ಈ ಭವಾನಿ ರೇವಣ್ಣ ಅವ್ರನ್ನ ಇನ್ನೂ ಅರೆಸ್ಟ್ ಮಾಡೋಕ್ಕಾಗಿಲ್ಲ. ಎಸ್ I T ಅವ್ರು ಹುಡುಕ್ತಾ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ.
ಅಜ್ಞಾತ ಸ್ಥಳದಲ್ಲಿದ್ದಾರೆ ಅಂತ.
ಈಗ ಪ್ರಜ್ವಲ್ ವಿದೇಶದಲ್ಲಿದ್ದ ಆಗಿಲ್ಲ.
ನೋಡಿ,
ಸೊ ಭವಾನಿ ರೇವಣ್ಣನ ಅರೆಸ್ಟ್ ಮಾಡೋದಕ್ಕೆ ಏನಕ್ಕೆ ಇಷ್ಟ ಆಗ್ತಾ ಈ ತರ ಸರ್ಕಸ್ ಆಗ್ತಾ ಇದೆ?
ಇದು ಒಂದು ನೋಡಿ, ಸರ್ಕಸ್ ಅಲ್ಲ. ಈಗ ನಾವಂತೂ ಎಂಕ್ವೈರಿ ಮಾ ಕೊಟ್ಟಿದ್ದೀವಿ, ಅರೆಸ್ಟ್ ಆಗಬೇಕು ಅಂತ. ಅವರು ಸಾರಿ ಬೇಲ್ ತಿರಸ್ಕಾರ ಆಗಿದೆ. ನಂದು ಒಂದೇ ಪ್ರಶ್ನೆ ಇರೋದು, ಇವರೆಲ್ಲ ಇಷ್ಟು ನೈತಿಕತೆ ಹೊತ್ಕೊಂಡು ಮಾತಾಡ್ತಾರಲ್ಲ ಜೆ ಡಿ ಎಸ್ನವರು, ನಾವು ನಿಕ್ಕೆ ಯಾರು ಸಾರಿ ಪ್ರಜ್ವಲ್ ಎಲ್ಲಿದ್ದಾರೆ, ನಮ್ಮ ಕುಟುಂಬಕ್ಕೆ ಮುಗ್ಸಕ್ ಹೋಗ್ತಾ ಇದ್ದಾರೆ. ನಾ ಇನ್ನೊಂದು ಕಡೆ ಪ್ರಜ್ವಲ್ ಅವ್ರು ಇರ್ಬೋದು, ರೇವಣ್ಣ ಅವ್ರು ಇರ್ಬೋದು, ನಾವು ಏನೂ ಮಾಡಿಲ್ಲ ಏನೂ ಮಾಡಿ ಮತ್ತೆ ತಪ್ಪಿಸ್ಕೊಡ್ತಾ ಇರೋದು ಯಾಕೆ? ನೀವು ನೀವೇ ಹೇಳ್ತಾ ಇದ್ದೀರಲ್ಲ, ನಾನು ಏನೂ ಮಾಡಿಲ್ಲ, ನಮ್ಮ ಕುಟುಂಬ ಏನೂ ಮಾಡಿಲ್ಲ, ನಾವು ನ್ಯಾಯಯುತವಾಗಿ ಇದರಿಂದ ಹೊರಗೆ ಬರ್ತೀವಿ, ಕಾನೂನು ಸಮರವನ್ನ ಸಾಗಿಸಿ ನಾವು ಹೊರಗೆ ಬರ್ತೀವಿ ಅಂತ ಅವರೇ ಹೇಳ್ತಾ ಇರೋದು. ಮತ್ತೆ ಕಾನೂನಿಂದ ತಪ್ಪಿಸ್ಕೊಂತಾ ಇರೋದು ಯಾಕೆ? ರೇವಣ್ಣ ಅವರು ಆಂಟಿಸಿಪೇಟರಿ ಬೇಲ್ ಕೇಳ್ತಾರೆ, ವಿಚಾರಣೆಗೆ ಬರೋದಿಲ್ಲ. ಪ್ರಜ್ವಲ್ ರೇವಣ್ಣ ಮೂವತ್ತು ದಿನ ಆದ್ಮೇಲೆ ರಾಹುಲ್ ಗಾಂಧಿ ಅವ್ರ ಹೆಸರು ಹೇಳ್ಕೊಂಡು ಆಚೆ ಬರ್ತಾರೆ. ಇಲ್ಲಿ ನೋಡಿದ್ರೆ ಭವಾನಿ ಅವ್ರ ಕೈಗೆ ಸಿಗ್ತಾ ಇಲ್ಲ. ಮತ್ ಒಂದ್ ಕಡೆ ನೀವು ಹೇಳ್ತೀರಾ ಕಾನೂನು ರೀತಿಯಾಗಿ ಎದುರಿಸ್ತೀರಾ ಅಂತ, ಇನ್ನೊಂದ್ ಕಡೆ ನೈತಿಕ ಹೊಣೆ ಹೊತ್ಕೋತೀರಾ ಅಂತೀರಾ, ಇನ್ನೊಂದ್ ಕಡೆ ಗಾಯಬ್ ಆಗ್ತೀರಾ. ಸೊ ಇದು ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಸಾಧಾರಣವಾದಂಥ ಕುಟುಂಬ ಅಲ್ಲ. ಒಬ್ಬ ಮಾಜಿ ಪ್ರಧಾನಮಂತ್ರಿಯ ಕುಟುಂಬ ಇದೆ, ಮಾಜಿ ಮುಖ್ಯಮಂತ್ರಿಗಳ ಕುಟುಂಬ ಇದೆ, ನಾಲ್ಕೈದು ಸಂಸದರು ಶಾಸಕರು ಇದೇ ಕುಟುಂಬದಲ್ಲಿ ಇದ್ದಾರೆ. ನಾವು ಮಾದರಿ ಆಗ್ಬೇಕು ಅಂತ ಅವ್ರಿಗೆ ಅನ್ಸೋದಿಲ್ವಾ? ನಾವು ಸಮಾಜದಲ್ಲಿ ನಾವು ನೈತಿಕತೆಯನ್ನ ಹೊತ್ಕೊಂಡು ನಾವು ಬೇರೆಯವ್ರಿಗೆ ಉದಾಹರಣೆ ಆಗ್ಬೇಕು ಅಂದ್ಬಿಟ್ಟು ತಾನೇ ಬರ್ಬೇಕು. ಒಂದ್ ಕಡೆ ಮಾಧ್ಯಮದಲ್ಲಿ ಇದ್ದಾಗ ನಾನು ನೋಡ್ಕೋತೀನಿ, ಮಾಡ್ಕೋತೀನಿ, ನಮ್ದು ಏನು ಮಾಡೋಕ್ಕಾಗಲ್ಲ, ನಾವು ಕರೆಕ್ಟ್ ಇದೀವಿ ಅಂತಾರೆ. ಆದ್ರೆ ಕಾನೂನು ಕ್ರಮ, when law is taking its course, natural course of justice ಅನ್ನ ನಾವು ಫಾಲೋ ಮಾಡ್ಬೇಕಾದ್ರೆ ತಪ್ಪಿಸ್ಕೋತಾರೆ. ಏನ್ ಸಂದೇಶ ಇದು ಅಂದ್ರೆ, ನೀವು ಗಿಲ್ಟಿ ಇದ್ದೀರಾ ಅಂತ ಜನ ಅನ್ಕೋತಾರೆ. ಮಾಧ್ಯಮದಲ್ಲಿ ಪ್ರೈಮ್ ಟೈಮ್ ಡಿಬೇಟ್ ನಡೀತಾ ಇರೋದು ಯಾಕೆ? ಯಾಕಂದ್ರೆ ನೀವು ಇಲ್ಲ, ನೀವು ತಪ್ಪಿಸ್ಕೊಂತ ಇದ್ದೀರಾ, ನೀವು ಕಣ್ಮರೆ ಆಗ್ತಾ ಇದ್ದೀರಾ, ಹೇಳೋದೊಂದು ಮಾಡೋದೊಂದು ಆಗ್ತಾ ಇದೆ. ಸೊ ಅದರಿಂದ ನಾನು ವಿನಂತಿ ಮಾಡ್ಕೋತೀನಿ, ಇದೇನೇ ಇದ್ರು ನಿಮಗೂ ಸಂತ್ರಸ್ತರಿಗೆ ನ್ಯಾಯ ಒದಗಿಸ್ಕೊಡೋದಕ್ಕೆ ಇಂಟ್ರೆಸ್ಟ್ ಇದೆ, ನಮಗೂ ಇದೆ. ಬಂದು ವಿಚಾರಣೆಗೆ ಹಾಜರಾಗಿ ಮುಗೀತಲ್ವಾ? There ends the matter.